ಮರುಕಳಿಸಿತೇನೋ ಪಲ್ ಪಿಸು ನುಡಿತೀಗ ದಿಲ್.
ಬಿಗ್ಗ್ ಬಾಸ್ ಮನೆಯಿಂದ ಹೊರಗೆ ಬಂದ ಬೆನ್ನಲ್ಲಿಯೇ mokshithaಗೆ ಇರುವ ಅಭಿಮಾನಿಗಳ ಬಳಗ ದೊಡ್ಡದಾಗಿ ಬೆಳೆದಿರುವುದನ್ನು ನೋಡಿ ಆಶ್ಚರ್ಯಚಕಿತರಾಗಿದ್ದಾರೆ. ಜೊತೆಗೆ mokshithaಗೆ ಹಲವು ನಿರ್ದೇಶಕರು ಕತೆ ಹೇಳಿ ಸಿನಿಮಾದ ಚಾನ್ಸ್ ನೀಡುತ್ತಿದ್ದಾರೆ. ಆದರೆ ಎಲ್ಲಾ ಸಿನಿಮಾಗಳನ್ನು ಕುರುಡಾಗಿ ಒಪ್ಪಿಕೊಳ್ಳದೆ ಹೊಸಬರಾಗಿದ್ದರೂ ಒಳ್ಳೆಯ ಕತೆ ಹೊಂದಿದ ಸಿನಿಮಾಗೆ ಸಹಿ ಹಾಕಿ ಶೂಟಿಂಗ್ನಲ್ಲಿ ಪಾಲ್ಗೊಳ್ಳುತ್ತಿದ್ದಾರೆ. ಹಲವು ಸಿನಿಮಾಗಳ ಆಫರ್ ನಡುವೆಯೇ ಅಂಜನಾದ್ರಿ ಪ್ರೊಡಕ್ಷನ್ ಅವರ ಮೊದಲ ಸಿನಿಮಾಗೆ ನಾಯಕಿಯಾಗಿ ನಟಿಸುತ್ತಿದ್ದಾರೆ. ಅಂಜನಾದ್ರಿ ಪ್ರೊಡಕ್ಷನ್ನ ಮೊದಲ ಸಿನಿಮಾದ ಹೆಸರು ಇನ್ನೂ ರಿವೀಲ್ ಆಗಿಲ್ಲ. ಅದಕ್ಕೆ ಈಗ ಸದ್ಯಕ್ಕೆ ಎಂಸಿಆರ್ ಎಂದು ಹೆಸರಿಡಲಾಗಿದೆ. ಎಂಸಿಆರ್ ಎಂದರೆ ಏನೆಂಬುದನ್ನು ರಿವೀಲ್ ಮಾಡುವುದಾಗಿ ಸ್ವತಃ ನಟಿ mokshitha pai ಅವರು ವಿಡಿಯೋವೊಂದರಲ್ಲಿ ಪೋಸ್ಟ್ ಮಾಡಿದ್ದಾರೆ. ಇದಕ್ಕೆ ಜಯರಾಮ್ ಗಂಗಪ್ಪನಹಳ್ಳಿ ನಿರ್ಮಾಣ ಮತ್ತು ಧನುಷ್ ಗೌಡ ವಿ ನಿರ್ದೇಶನ ಮಾಡುತ್ತಿದ್ದಾರೆ. ಇನ್ನು ನಟಿ mokshitha ಅವರಿಗೆ ಎಂಸಿಆರ್ ಸಿನಿಮಾದಲ್ಲಿ ಜೊತೆಯಾಗಿ ವೇಣುಗೌಡ ನಾಯಕನಾಗಿ ಅಭಿನಯಿಸುತ್ತಿದ್ದಾರೆ. mokshitha pai ಹಾಗೂ ವೇಣುಗೌಡ ಇಬ್ಬರೂ ಜೊತೆಯಾಗಿ ವಿಡಿಯೋ ಮಾಡಿದ್ದು, ಎಂಸಿಆರ್ ಸಿನಿಮಾದ ಟೈಟಲ್ ಪೂರ್ಣ ಹೆಸರನ್ನು ರಿವೀಲ್ ಮಾಡುವುದಾಗಿ ಹೇಳಿದ್ದಾರೆ. ಸಿನಿಮಾ ಎಂಸಿಆರ್ ಪೂರ್ಣ ಹೆಸರು ಏನಿರಬಹುದು, ನೀವು ಕೂಡ ಗೆಸ್ ಮಾಡಿ ಎಂದು mokshitha ಮನವಿ ಮಾಡಿದ್ದಾರೆ. mokshithaರ ವಿಡಿಯೋಗೆ ಮತ್ತೊಬ್ಬ ಬಿಗ್ಗ್ ಬಾಸ್ ಸ್ಪರ್ಧಿ ಐಶ್ವರ್ಯ ಸಿಂಧೋಗಿ, ಸೀರಿಯಲ್ ನಟಿ ಮಾನ್ಸಿ ಜೋಶಿ ಅವರು ಕೂಡ ಶುಭಾಶಯ.